ನನ್ನ ಬಗ್ಗೆ ಪಾಸಿಟಿವ್ ವೈಬ್ ಕೊಡ್ತಾನೆ, ಇನ್ನೊಂದು ಮತ್ತೊಂದು. ಯಾಕೆಂದ್ರೆ ಅಷ್ಟು ದಿನಗಳ ಕಾಲ ಮನೆ ಒಳಗಡೆ ಇರ್ತಾರೆ ಅಂತಂದ್ರೆ ತಲೆ ಕೆಟ್ಟು ಗೊಬ್ಬರ ಆಗಿ ಹುಳಗಳು ಹಿಡ್ದೋಗ್ಬಿಟ್ಟಿರುತ್ತೆ. ಮೈಂಡ್ ಎಲ್ಲ ಅಂದ್ರೆ ಏನಂತಾರೆ, ಬ್ರೈನ್ ಎಲ್ಲ ಹುಳ ಆಗೋಗ್ಬಿಟ್ಟಿರುತ್ತೆ. ಮೊಬೈಲ್ ಇಲ್ಲ, ಅಪ್ಪ ಅಮ್ಮ ಇಲ್ಲ ಮಾತಾಡ್ಸೋದಕ್ಕೆ, ಇನ್ನೊಂದು ಮತ್ತೊಂದು. ಸೊ ಈ ಟೆನ್ಷನ್ಸ್ಗಳಲ್ಲಿ ಒದ್ದಾಡ್ತಾ ಇರೋರ್ಗೆ ನೀವು ಹೋಗಿ ಆದಷ್ಟು ಒಳ್ಳೆ ಥರದ ಮಾತುಗಳನ್ನ ಆಡಬೇಕು, ಇನ್ನೊಂದು ಮತ್ತೊಂದು. ಬಿಟ್ರೆ ಈ ಥರ ಪ್ರಚೋದನಕಾರಿಯಾದಂತಹ ಮಾತುಗಳನ್ನ ಆಡುವಂಥದ್ದಾಗ್ಲಿ, ಅಥವಾ ಅವರು ಉದ್ವೇಗಕ್ಕೆ ಒಳಗಾಗುವಂತಹ ಮಾತುಗಳನ್ನ ಆಡುವಂಥದ್ದಾಗ್ಲಿ, ಅಥವಾ ಅವರು ಡಿಮೋಟಿವ್ ಆಗುವಂಥ ಒಂದು ಮಾತುಗಳನ್ನ ಆಡುವಂಥದ್ದಾಗ್ಲಿ ಆಡಬಾರ್ದು. ಸೊ ನೀವು ಎಂತಕ್ಕೆ ಆಡಿದ್ರಿ ಅಥವಾ ಬಿಗ್ ಬಾಸ್ ಟಾಸ್ಕೇ ಕೊಟ್ಟಿದ್ರು what ever ನಮಗೆ ಗೊತ್ತಿಲ್ಲ. ಸೊ ದಯವಿಟ್ಟು ಆ ಥರ ಮುಂದೆ ಮಾತಾಡೋದಕ್ಕೆ ಹೋಗಬೇಡಿ. ಮತ್ತು eshanigowda ಅಂತ ಬಂದಾಗ ಹೇಳ್ಕೊಳಕ್ ನಮ್ಮ ಫ್ರೆಂಡು, ಬಟ್ eshanigowda ಅವರ ಮಾತು ಖಂಡಿತವಾಗಿ ಶೋಭೆ ತರಲ್ಲ. ಫ್ರೆಂಡು ಅಂತ ಅಂದ್ಕೊಂಡ್ಬಿಟ್ಟು ನಾವೆಲ್ಲಾನು ಕೂಡ ಅವ್ರು ಮಾಡಿದ್ನೆಲ್ಲ ಸರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ eshanigowda ಅವ್ರು ಮಾಡಿದ್ದು ಅಕ್ಷಮ್ಯ ಅಪರಾಧ, ಅಕ್ಷಮ್ಯ ಅಪರಾಧ. ಸೊ eshanigowda ಅವ್ರಿಗೆ ಆ ಥರ ಪ್ರತಾಪ್ ಅವ್ರ ಬಗ್ಗೆ ಹೇಳುವಂಥ ಒಂದು ಇದಿರಲಿಲ್ಲ. ಓಕೆ, ಅವರು ಪ್ರತಾಪ್ ಅವರು ಮಾತಾಡಿದ್ರು, ಪ್ರತಾಪ್ ಅವರು ಮಾತಾಡಿದಾದ್ಮೇಲೆ eshanigowda ಅವ್ರ ಬಾಯಲ್ಲಿ ಆ ಮಾತು ಬಂದಿದೆ, ಓಕೆ. ಆದ್ರೆ eshanigowda ಅವರೇ ಉದ್ವೇಗಕ್ಕೊಳಗಾಗಿ ಮಾತಾಡ್ಬಿಟ್ರು. ಇಲ್ಲಿ ಯಾರು ಯಾರಿಗೂ ಫ್ರೆಂಡ್ಸ್ಗಳು ಅಲ್ಲ, ಇನ್ನೊಂದು ಮತ್ತೊಂದು ಏನು ಅಲ್ಲ. eshanigowda ಅವರೇ, ನೀವು ತಪ್ಪಾಗಿ ತಿಳ್ಕೊತಾ ಇದ್ದೀರಾ. ಏನು ವಿನಯ್ ಅವರು ಬಂದಿದ್ದ ತಕ್ಷಣ ನಮ್ಮ ಜೊತೆ ಒಳ್ಳೆ ಬಾಂಡಿಂಗಲ್ಲಿ ಇರ್ತಾರೆ. ಅವ್ರಿಗೆ ಆದಂಥ ತಡರಿಸ್ಕೊಳಕ್ ಪುರ್ಸೊತ್ತಿಲ್ಲದೆ ಇರೋಷ್ಟು ಕೆಲಸಗಳಿರ್ತವೆ, ಓಕೆನಾ. ಈ 3 ತಿಂಗಳು 3.5 ತಿಂಗಳು ಆಕ್ಟಿಂಗ್ ಅನ್ನೋದನ್ನ ಬಿಟ್ಟು, ಮನೆ ಅನ್ನೋದನ್ನ ಬಿಟ್ಟು, ಎಲ್ಲ ಬಿಟ್ಟು ಹೊರಗಡೆ ಹೋಗಿರ್ತಾರೆ ಅಂದಾಗ, ಬಿಗ್ ಬಾಸ್ ಅನ್ನೋ ಒಂದು ಶೋ ಅಲ್ಲೇನೆ ಹೋಗಿ ಅಲ್ಲೇ ಸ್ಟಿಕ್ ಆನ್ ಆಗಿದ್ದಾರೆ ಅಂತ ಅಂದಾಗ ಅವ್ರಿಗೆ ಕೆಲಸಗಳು ತುಂಬ ಇರುತ್ತೆ. ಹೊರಗಡೆಗೆ ಬಂದಿದ ತಕ್ಷಣ ಡಗ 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 ಒಳ್ಳೆ ಗನ್ನಲ್ಲಿ ಬುಲೆಟ್ ಫೈರ್ ಆದಂಗೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವ್ರು ಅದಕ್ಕೆ ಟೈಮ್ ಸಿಗಲ್ಲ ಅವ್ರಿಗೆ. ನಿಮ್ಮ ಜೊತೆ ಇನ್ನೆಲ್ಲಿ ಆ ಬಾಂಡಿಂಗಲ್ಲಿ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಹೇಳಿ. ಓಕೆ, ಒಂದಿನ ಎರಡು ದಿನ ಮೀಟ್ ಆಗ್ಬೋದು, ಇನ್ನೊಂದು ಮತ್ತೊಂದು what ever bonding ಅಂತಂದ್ರೆ ನಮ್ಮ ಪ್ರಕಾರ ಆ ಥರ ಎಲ್ಲ ಯಾರನ್ನೋ ಗೆಲ್ಸೋದಕ್ಕೋಸ್ಕರ ಇನ್ಯಾರನ್ನೋ ತುಳಿಯೋ ಅಂಥದ್ದು ಯಾರು ಮಾಡಬೇಡ್ರಪ್ಪ. Rakshak bullet ಅವರು ಅಂತ ಬಂದಾಗ rakshak bullet ಅವರು ಒಳ್ಳೆ ಪರ್ಫಾರ್ಮರು ಗುರು, ಅದರಲ್ಲಿ ಬೇರೆ ಡೌಟ್ಸ್ ಇಲ್ಲ. ಆದರೆ ನೋಡಿ, ನಿನ್ನೆ ನಮ್ಮ ಸುದೀಪಣ್ಣ ಹೇಳಿದ್ದು ನಿಜಕ್ಕೂ ಕೂಡ ನನಗೆ ಬೇಜಾರು ಅನ್ನಿಸ್ತು. ಯಾಕೆಂದ್ರೆ ಅವರು ಕೂಡ ಏನು ಸುದೀಪಣ್ಣನು ಕೂಡ ಇಲ್ಲಿ ಬಂದು ಸುಮ್ಮನೆ ಕುದೋಳ ಗುರು, ಅವ್ರಿಗೆ ದುಡ್ಡೇ ಮಾಡಬೇಕು ಅಂತಂದ್ರೆ ಈ ಬಿಗ್ ಬಾಸ್ ಶೋಗೆ ಬರ್ಬೇಕಾ ಗುರು? ಒಂದ್ ಸಿನಿಮಾ ಮಾಡಿದ್ರೆ ಬಿಗ್ ಬಾಸ್ ಶೋದು ಏನ್ ಬರುತ್ತೆ ಅದ್ರ ಡಬಲ್ ತ್ರಿಬಲ್ ಹೋಗಿ ಬಂದೋಗ್ಬಿಡುತ್ತೆ.
ಸುದೀಪ್ ಅಣ್ಣನೂ ಕೂಡ ನಾವು ಕೂಡ ಜನಗಳನ್ನ ನೋಡ್ದಂಗಾಗತ್ತೆ. ಜನಗಳ ಹತ್ರ ಅಂದ್ರೆ ಏನು ಆಡಿಯನ್ಸ್ಗಳು ಅವರ ಒಂದು ಫ್ಯಾನ್ಸ್ಗಳಿದ್ದಾರೆ, ಅವರ ಒಂದು ಫ್ಯಾನ್ಸ್ಗಳಿಗೆ ಹತ್ತಿರದಲ್ಲಿ ಮಾತಾಡ್ದಂಗೆ ಅನ್ಸುತ್ತೆ. ಅಂದ್ರೆ ವೀಕ್ಲಿ 1 ಟೈಮ್ 2 ಟೈಮ್ಸ್, ಅಂದ್ರೆ ವೀಕ್ಲಿ 2 ಟೈಮ್ಸ್ ಸ್ಯಾಟರ್ಡೇ ಸಂಡೇ ಬಂದಾಗ ಫ್ಯಾನ್ಸ್ಗಳೆಲ್ಲರೂ ಖುಷಿ ಆಗ್ತಾರೆ. ಆ ಒಂದು ಖುಷಿಯಿಂದ ಎಲ್ಲರೂ ನಮಗೂ ಕೂಡ ಒಂದು ತೃಪ್ತಿ ಅನ್ಸುತ್ತೆ. ಎಲ್ಲ ಟೈಮ್ನಲ್ಲೂ ಫ್ಯಾನ್ಸ್ಗಳನ್ನ ಭೇಟಿ ಆಗೋದಕ್ಕೆ ಆಗೋದಿಲ್ಲ. ಆ ಟೈಮ್ನಲ್ಲಿ ಈ ಬಿಗ್ ಬಾಸ್ ಅನ್ನೋ ಶೋ ಒಂದು ವೇದಿಕೆ ಕಲ್ಪಿಸ್ಕೊಂಡು ಕೊಟ್ಟಿದೆ. ಮತ್ತೆ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇರ್ತಾರೆ. ಅಂದ್ರೆ ಅವ್ರಿಗೆ ಯಾವ್ದು ಆಫರ್ ಇಲ್ಲದೆ ಇಲ್ಲಿಗೆ ಬಂದು ಕೂತ್ಕೊಂಡಿಲ್ಲ ಗುರು, ಓಕೆನಾ? ಸೊ ತುಂಬಾ ಇದೆ. ನೀವು ಯಾವುದೇ ಒಂದು ಮಾತಾಡೋದಾದ್ರೂ ಕೂಡ ದೇವರು ಅವರು ದೇವ್ರ ಥರ ಬಂದಿದ ತಕ್ಷಣ ನಾವು ಭಕ್ತಾದಿಗಳ ಥರ ಕೈ ಮುಕ್ಕೊಂಡು ಕೂತ್ಕೋಬೇಕು. ಅದು this is not fair, ಓಕೆನಾ? ಅದು ನಿಮಗೆ ಶೋಭೆ ತರಲ್ಲ. rakshak bullet ಅವರು ಯಾವತ್ತೂ ಕೂಡ ಈ ಥರ ಕಾಂಟ್ರವರ್ಸಿಗೆ ತಗಲಾಕೊಂಡಿಲ್ಲ ನನ್ನ ಪ್ರಕಾರ. ಅವ್ರು ಏನೇ ಒಂದು ಮಾತಾಡಿದ್ರು ಅವರ ಒಂದು ಓನ್ ಟಾಕ್ಸ್ಗಳಿಂದ ಕಾಂಟ್ರವರ್ಸಿ ಆಗಿದ್ದಾರೆ ಬಿಟ್ರೆ ಈ ಒಂದು ಕಾಂಟ್ರವರ್ಸಿ rakshak bullet ಅವ್ರನ್ನ ಕುಗ್ಸೋ ಅಂತ ಒಂದು ಪ್ರಯತ್ನ ಮಾಡುತ್ತೆ. rakshak bullet ಅವರು ಏನ್ ಇಷ್ಟು ದಿನ ಇದ್ರು ಅದನ್ನ ತೆಗೆದು ಎಸೆಯೋ ಥರ ಆಗುತ್ತೆ, ಓಕೆನಾ? ಸೊ ಇದು ಬೇಡ, ದಯವಿಟ್ಟು ಇನ್ಯಾವುದು ಈ ಥರ ಕಾಂಟ್ರವರ್ಸಿಗಳಿಗೆಲ್ಲ ತಗ್ಲಾಕೋಬಿಡಿ rakshak bullet ಅವರೇ ಅಂತ ಹೇಳ್ತೀನಿ. ಅದನ್ನು ಹೊರತುಪಡಿಸಿದ್ರೆ ಎಲ್ಲಾನು ಚೆನ್ನಾಗಾಗಿದೆ ಆಟ ಅಂತ ಹೇಳ್ತೀನಿ. ನಿನ್ನೆ ಕಿಚ್ಚನ ಒಂದು ಪಂಚಾಯತಿಲಿ ಬಹಳ ಅದ್ಭುತವಾಗಿ ಟಾಕ್ಸ್ ಆಯಿತು. ಮತ್ತೆ ನಾನು ಎಕ್ಸ್ಪೆಕ್ಟ್ ಮಾಡಿದಂಥವ್ರು ಅಂದರೆ ನನಗೆ ಯಾರು ಏನು ವರ್ತೂರ್ ಸಂತೋಷ್ ಅವರು ವಿನ್ ಆಗಿದ ತಕ್ಷಣ ನಮ್ಗೇನು ತಾಮನ್ ಕೊಡಲ್ಲ, ಅಥವಾ ತುಕಾಲಿ ಸಂತೋಷ್ ಅವರು ವಿನ್ ಆಗಿದ ತಕ್ಷಣ ನಮ್ಗೇನು ತಾಮನ್ ಕೊಡಲ್ಲ, ಅಥವಾ ವಿನಯ್ ಗೌಡ ಅವರು ವಿನ್ ಆಗಿದ ತಕ್ಷಣ ತಾಮನ್ ಕೊಡಲ್ಲ. ಕಾರ್ತಿಕ್ ಅವರಾಗ್ಬೋದು, ನಮ್ರತಾ ಅವರಾಗ್ಬೋದು, ಪ್ರತಾಪ್ ಅವರಾಗ್ಬೋದು, ಸಂಗೀತ ಅವರಾಗ್ಬೋದು, what ever ಯಾರೇ ವಿನ್ ಆದ್ರೂ ಕೂಡ ನಮ್ಗೇನು ಯಾರು ತಾಮನ್ ಕೊಡಲ್ಲ. ಅವರವರ ಮನೆ ಸಂಸಾರ, ಅವರವರ ಜಂಜಾಟಗಳಲ್ಲಿ ಅವರವರು ಮುಳುಗೋಗ್ತಾರೆ. ಆದ್ರೆ ನಾನು ಹೇಳೋದು, ಯಾರು ಪ್ರಬುದ್ಧತೆಯಿಂದ ಆಟ ಆಡಿದ್ದಾರೆ, ಬಿಗ್ ಬಾಸಿಗೆ ಯಾರೋ ಒಂದು ಕಾಂಟ್ರಿಬ್ಯೂಟ್ ಜಾಸ್ತಿ ಇದೆ ಅಂಥವ್ರಿಗೆ ಕೊಡಬೇಕು.